ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತು ನನ್ನ weight loss challenge Day 10. ಹಾಗೆ ನಾನು ನಿಮಗೆ ಹೇಳಿದ್ದೆ Day 10ಗೆ ನಾನು ನನ್ನ ವೆಯ್ಟ್ನ ತೋರಿಸ್ತೀನಿ ಅಂತ. ಸೊ ನನ್ನ ವೆಯ್ಟ್ ನೋಡಿ ಎಷ್ಟಿದೆ ಅಂತ, 81 kg ನನ್ನ ವೆಯ್ಟ್ ಇದೆ ಇವತ್ತು. ಸೊ ಇವತ್ತಿಗೆ 10 ಡೇಸ್ ಅಂದರೆ 9th day complete ಆಗಿ 10th day. ಅದಾದಮೇಲೆ ಬೆಳಗ್ಗೆನೆ ಸೊ ಇವತ್ತು ಖಾಲಿ ಹೊಟ್ಟೆಯಲ್ಲಿ ನಾನು ಜೀರಾ ವಾಟರ್ನ ಕುಡಿದೆ. ಸೊ ಜೀರಾ ವಾಟರ್ ಕುಡಿಯೋದ್ರಿಂದ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ನಮ್ಮ ಬಾಡಿನ ಡಿಟಾಕ್ಸ್ ಮಾಡುತ್ತೆ, ಹಾಗೆಯೇ ನಮ್ಮ ಫ್ಯಾಟ್ ಏನಿರುತ್ತೆ ಅದನ್ನು ಕರ್ಸೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಖಾಲಿ ಹೊಟ್ಟೆಲಿ ಜೀರಾ ವಾಟರ್ನ ಕುಡಿಯೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಕೂಡ ಇದೆ. ಸೊ ಅದೆಲ್ಲ ಕುಡಿದು ಅದಾದಮೇಲೆ ಮಕ್ಕಳಿಗೆ ಲಂಚ್ ಬ್ಯಾಗ್ ಕೂಡ ಪ್ಯಾಕ್ ಮಾಡಬೇಕಾಯ್ತು. ಅವ್ರಿಗೆ ಪುಳಿಯೋಗರೆ ಮಾಡಿ ಸೊ ಕ್ಯೂಟಿನ ಬಿಟ್ಬಿಟ್ಟು ಬಂದು ಹಾಗೆ ಇವರೊಬ್ಬರನ್ನ ರೆಡಿ ಮಾಡಿದೆ. ಸೊ ಅವ್ರನ್ನೆಲ್ಲ ಬಿಟ್ಬಿಟ್ಟು ಬಂದು ಸೊ ನಾನೊಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೋಬೇಕಾಯ್ತು. ಅಂದರೆ ಒಂದು ವೀಕಿಗೆ ಆಗುವಷ್ಟು ಡಿಟಾಕ್ಸ್ ಡ್ರಿಂಕ್ನ ನಾನು ರೆಡಿ ಮಾಡ್ಕೊಳ್ಳೋಣ ಇವತ್ತು ಅಂದ್ಕೊಂಡೆ. ಸೊ ಅದೇ ನನ್ನ ಫೇವ್ರೇಟ್, ಫಾರ್ ಎವರ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ABC ಜ್ಯೂಸ್ನ ಮಾಡ್ಕೊಳ್ಳೋಣ ಇವತ್ತು ಅಂತ. ಸೊ ಅದನ್ನು ನಾನು ಒಂದು ವೀಕ್ ತನಕ ಕೂಡ ಸ್ಟೋರ್ ಮಾಡಿರ್ತೀನಿ. ಹಾಗಾಗಿ ಆ ಜ್ಯೂಸ್ನ ನಾನು ಇವತ್ತು ಪ್ರಿಪೇರ್ ಮಾಡ್ತಾ ಇದ್ದೀನಿ. ನನಗೆ ತುಂಬಾ ಇಷ್ಟ ಈ ಜ್ಯೂಸು. ಸೊ ಒಂಥರ ಏನಂದರೆ ಡೈಲಿ 3 ಟೈಮ್ಸ್ ಕೊಟ್ಟರು ಕುಡಿದು ಬಿಡ್ತೀನಿ, ಅಷ್ಟು ಇಷ್ಟ ಆಗುತ್ತೆ ನನಗೆ. ಸೊ ನನಗೆ ಫಸ್ಟಿಂದಲೂ ತುಂಬ ಅಡಿಕ್ಟಿವ್ ಜ್ಯೂಸಿಗೆ. ಸೊ ಅದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಹಾಗಾಗಿ ನನಗೆ ಆ ಜ್ಯೂಸ್ ತುಂಬಾ ಇಷ್ಟ ಆಗುತ್ತೆ, ಟೇಸ್ಟಲ್ಲೂ ಕೂಡ ಇಷ್ಟ ಆಗುತ್ತೆ. ಅದನ್ನು ಕುಡಿತಾ ಇದ್ದರೆ ನಮ್ಮ ಸ್ಕಿನ್ ಹೆಲ್ತ್ ಆಗಿರ್ಬೋದು, ಹೇರ್ ಹೆಲ್ತ್ ಆಗಿರ್ಬೋದು, ಸೊ ಎಲ್ಲದರಲ್ಲೂ ಇಂಪ್ರೂವ್ ಇರುತ್ತೆ. ಹಾಗಾಗಿ ಇದು ಒಂದು ಬೆಸ್ಟ್ ಜ್ಯೂಸು, ಹಾಗೆಯೇ ಒಂದು ಬೆಸ್ಟ್ ಡಿಟಾಕ್ಸ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಸೊ ರೆಗ್ಯುಲರಾಗಿ ನಾನು ನಿಮಗೆ ಗೊತ್ತಿರೋ ಹಾಗೆ ಡೈಲಿ ಒಂದೊಂದು ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೊಂಡು ಕುಡಿತಾ ಇರ್ತೀನಿ ಖಾಲಿ ಹೊಟ್ಟೆಗೆ. ಸೊ ಇದನ್ನು ಮಾಡಿಟ್ಕೊಂಡ್ರೆ ಏನಂದರೆ 1 ವೀಕ್ ತನಕ ಸೊ ನನಗೆ ಯಾವುದು ಬೇರೆ ಕುಡಿಬೇಕು ಅಂತಲ್ಲ, ಇಲ್ಲ ಕುಡಿಬೇಕು ಅನ್ಸಿದ್ರು ಕುಡಿಬೋದು. ಬಟ್ ಇದು ನನಗೆ ಆಪ್ಷನ್ ಅಂದರೆ ಬೇಗ ಮಾಡಿಟ್ಟಿರ್ತೀರಲ್ಲ, ಒಂದು 2 ಸೆಕೆಂಡಲ್ಲೇ ಇದನ್ನು ರೆಡಿ ಮಾಡ್ಕೊಬೋದು ಬಿಸಿ ನೀರಿದ್ದರೆ. ಹಾಗಾಗಿ ಈ ಜ್ಯೂಸ್ನ ಒಂದು ವೀಕಿಗೆ ಆಗುವಷ್ಟು ಇವಾಗ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಅದನ್ನು ರೆಡಿ ಮಾಡ್ಕೊಳಕ್ಕೆ ನಾನಿಲ್ಲಿ ಒಂದು ವೀಕಿಗೆ ಆಗೋಷ್ಟು ಅಂದರೆ ದಪ್ಪ 2 ಕ್ಯಾರೆಟ್ ತೊಗೊಂಡಿದ್ದೀನಿ, ಹಾಗೆ 2 ಬೀಟ್ರೋಟ್ ತೊಗೊಂಡಿದ್ದೀನಿ, ಹಾಗೆ ಒಂದು 6 ಬೆಟ್ಟದ ನೆಲ್ಲಿಕಾಯಿ ಕೂಡ ತೊಗೊಂಡಿದ್ದೀನಿ. ಸೊ ನೀವು ಇಲ್ಲಿ ಆಪಲ್ ಕೂಡ ಯೂಸ್ ಮಾಡ್ಬೋದು, ಹಾಗೆಯೇ ನೀವು ಪುದೀನ ಎಲ್ಲ ಯೂಸ್ ಮಾಡ್ಬೋದು. ನಾನು ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ. ಸೊ ಕ್ಯಾರೆಟು, ಬೀಟ್ರೂಟು, ಹಾಗೆಯೇ ಆಮ್ಲ, ಹಾಗೆಯೇ ಆರೆಂಜ್ನ ನಾನು ಈ ಜ್ಯೂಸಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸು ನಿಮ್ಮ ಸ್ಕಿನ್ ಆಗಿರ್ಬೋದು, ಹೇರ್ ಹೆಲ್ತ್ ಆಗಿರ್ಬೋದು, ತುಂಬಾ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ. ನೀವು ಒಂದು ವೀಕ್ ತೊಗೊಂಡ ತಕ್ಷಣ ನಿಮಗೆ ಆ ಚೇಂಜಸ್ ಗೊತ್ತಾಗುತ್ತೆ ನಿಮ್ಮ ಸ್ಕಿನ್ನಲ್ಲಾಗಿರ್ಬೋದು. ಮೇಯ್ನ್ಲಿ ನಿಮ್ಮ ಸ್ಕಿನ್ ಹೆಲ್ತ್ ಅಂತೂ ಸಖತ್ತಾಗುತ್ತೆ. ಒಂದು ಗ್ಲಾಸಿ ಸ್ಕಿನ್ ಅಂತಲೇ ಹೇಳ್ಬೋದು ಇದನ್ನು ಕುಡಿಯೋದ್ರಿಂದ. ಸೊ ರೆಗ್ಯುಲರ್ ಆಗಿ ತಗೊಳ್ಳಿ. ನೀವು ಯಾರಾದ್ರೂ ಯೂಸ್ ಮಾಡ್ತಾ ಇರೋರಿದ್ರೆ ಸೊ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಹೇಗಿದೆ ನಿಮ್ಮ ರಿಸಲ್ಟ್ ಅಂತ. ಹಾಗೆ ಯಾರೆಲ್ಲ ಯೂಸ್ ಮಾಡ್ತಾ ಇಲ್ಲ, ಸೊ ಯೂಸ್ ಮಾಡಿ. ಅದು ಇದು ಪ್ರಾಡಕ್ಟ್ ಯೂಸ್ ಮಾಡಿಕೊಂಡು ಸ್ಕಿನ್ ಚೆನ್ನಾಗಿ ಮಾಡ್ಕೊಳ್ಳೋದಕ್ಕಿಂತ ಬೆಟರ್ ಹೋಮ್ ಮೇಡ್ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ನ ತಗೊಳ್ಳಿ, ಒಳ್ಳೆ ಗ್ಲಾಸಿ ಸ್ಕಿನ್ನ ಪಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಗೆ ನಾನಿಲ್ಲಿ ಸೊ ಕಟ್ ಮಾಡಿರೋದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸೊ ಅದಕ್ಕೆ ಅರ್ಧ ಲೀಟರ್ನ ನೀರು ಹಾಕ್ಕೊತಾ ಇದ್ದೀನಿ. ಅರ್ಧ ಲೀಟರ್ ನೀರು ಹಾಕ್ಕೊಂಡು ಫುಲ್ಲು ಚೆನ್ನಾಗಿ ನುಣ್ಣಗೆ ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ಅಂದರೆ ಅದರಲ್ಲಿ ತರಿ ತರಿ ಆ ಥರದ್ದು ಏನೂ ಇರಬಾರ್ದು, ಫುಲ್ ನೈಸಾಗಿ ಗ್ರೈಂಡ್ ಮಾಡಿಕೊಂಡು. ಸೊ ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ಗ್ರೈಂಡ್ ಮಾಡಿಕೊಂಡು ಒಂದು ಸೋಸರಲ್ಲಿ ಈ ಥರ ಫುಲ್ ಎಲ್ಲ ಸೋಯಿಸ್ಕೊಳ್ಳಿ ಅದನ್ನು. ನೀವು ಬೇಕಾದರೆ ಇದೇ ಥರನೇ ಬೇಕಾದ್ರೂ ಯೂಸ್ ಮಾಡ್ಬೋದು. ಸೊ ಡೈರೆಕ್ಟಾಗಿ ಹೀಗೆ ನಿಮಗೆ ಕುಡಿಯೋ ತಾಕತ್ತಿದ್ರೆ ಸೊ ಡೈರೆಕ್ಟಾಗಿ ಹೀಗೆ ಯೂಸ್ ಮಾಡ್ಬೋದು. ಇದನ್ನು ಕುಡಿಯೋದ್ರಿಂದ ನಿಮ್ಮ ಬಾಡಿಗೆ ಅಧಿಕ ಅಂಶದಲ್ಲಿ ನಿಮಗೆ ಫೈಬರ್ ಸಿಗುತ್ತೆ. ಸೊ ಇದನ್ನು ಏನಾದರೂ ಸೋಯಿಸಿದರೆ ನಿಮಗೆ ಅಂದರೆ ಫೈಬರ್ ಪರ್ಸೆಂಟೇಜ್ ಕಮ್ಮಿ ಆಗುತ್ತೆ ಅಷ್ಟೇ. ಬಟ್ ನಿಮ್ಮ ಆ ನ್ಯೂಟ್ರಿಷನ್ ಏನಿರುತ್ತೆ ಅದಕ್ಕೆ ಸೇಮ್ ಇರುತ್ತೆ. ಬಟ್ ಇಲ್ಲೊಂದು ಸೋಸೋದ್ರಿಂದ ಏನಾಗುತ್ತೆ, ಸೊ ಫೈಬರ್ ಕಮ್ಮಿ ಆಗುತ್ತೆ ಅಷ್ಟೇ. ಬಟ್ ಹಾಗೇ ಕುಡಿಯೋರು ಹಾಗೇ ಕುಡಿಬೋದು. ನಾನು ಸ್ಟೋರ್ ಮಾಡಿರ್ತೀನಲ್ವ, ಸೊ ಸ್ಟೋರ್ ಮಾಡಿದಾಗ ಅದು ಬಿಸಿ ಬೆಳಗ್ಗೆ ಎದ್ದು ಬಿಸಿನ ಖಾಲಿ ಹೊಟ್ಟೆಯಲ್ಲಿ ಅದು ಕುಡಿಯೋದಕ್ಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಫುಲ್ ಅದನ್ನು ಈ ಥರ ಸೋಸ್ಬಿಟ್ಟು ಕುಡಿತೀನಿ. ಹಾಗೆಯೇ ಫ್ರೆಶ್ ಜ್ಯೂಸ್ ಇವಾಗ ಕುಡಿಯೋಣ ಅಂದ್ಬಿಟ್ಟು ಸೊ ನಾನು ಒಂದು ಗ್ಲಾಸ್ನ ಎತ್ತಿಟ್ಕೊಂಡೆ. ಹೇಗಿದೆ ನೋಡಿ ಕಲರು, ಇದು ನೋಡಿದರೆ ಯಾರಿಗೆ ತಾನೇ ಕುಡಿಬೇಕು ಅಂತ ಅನಿಸಲ್ಲ. ಸೊ ನ್ಯಾಚುರಲ್ ಕಲರು, ಸೊ ಯಾವುದೇ ಕಲರು ಏನು ಯೂಸ್ ಮಾಡಿದ್ದು ಎಷ್ಟು ಕಲರ್ಫುಲ್ ಆಗಿರುತ್ತೆ ಈ ಜ್ಯೂಸು. ಈ ಜ್ಯೂಸ್ ಕುಡಿಯೋದ್ರಿಂದ ನಿಮ್ಮ ಸ್ಕಿನ್ನು ಕೂಡ ಅಷ್ಟೇ ಕಲರ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಒಂದು ಗ್ಲಾಸಿ ಸ್ಕಿನ್ ಆಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಅದು ಒಂದು ವೀಕ್ ಬರುತ್ತೆ. ಒಂದು ವೀಕ್ ತನಕ ನನಗೇನು ಯೋಚನೆ ಇಲ್ಲ, ಆರಾಮಾಗಿ ಕುಡಿಬೋದು. ನಿಮಗೆ ಒಂದು ವೀಕ್ ಇದನ್ನು ಕುಡಿತಾ ಇದ್ದೀರಾ ಅಂದರೆ ನಿಮ್ಮ ಸ್ಕಿನ್ನಲ್ಲಿ ಒಂದಷ್ಟು ಚೇಂಜಸ್ಗಳು ಕಾಣಿಸುತ್ತೆ. ಸೊ ರೆಗ್ಯುಲರಾಗಿ ಈ ಜ್ಯೂಸ್ನ ಅಭ್ಯಾಸ ಮಾಡ್ಕೊಳ್ಳಿ. ಸೊ ನಾನು ಎಲ್ಲ ಫ್ರೀಝರಲ್ಲಿ ಅದನ್ನು ಇಟ್ಬಿಟ್ಟು ಸೊ ಇವಾಗ ನಾನು ನನ್ನ ಇವತ್ತು ಕುಡಿತಾ ಇದ್ದೀನಿ ನನ್ನ ಜ್ಯೂಸು. ನಾನು ಬ್ರೇಕ್ಫಾಸ್ಟಿಗೆ ಇವತ್ತು ಒಂದು ತಿಕ್ಕಾಗಿರೋ ಜ್ಯೂಸನ್ನ ಕುಡಿದೆ. ಸೊ ಅದಾದಮೇಲೆ ನಾನು ಇವತ್ತು ಒಂದು 12 o'clock ಹಾಗೆ ನೆಕ್ಸ್ಟು ನಾನು ಅಂದರೆ ಬ್ರೇಕ್ಫಾಸ್ಟ್ ಥರದ್ದು ನೆಕ್ಸ್ಟು 12 o'clock ಹಾಕಿ ತೊಗೋತೀನಿ. ಅದಕ್ಕೆ ಮುಂಚೆ ಒಂದಷ್ಟು ಕ್ಲೀನಿಂಗ್ ಇತ್ತು, ಅದನ್ನೆಲ್ಲ ಮುಗಿಸೋಣ ಅಂತ. ನೆನ್ನೆ ವ್ಲಾಗಲ್ಲಿ ನೋಡಿರ್ತೀರ ನೀವು, ನನ್ನ ಕಿಚನ್ನ ಕ್ಲೀನ್ ಮಾಡಿಕೊಂಡೆ. ಸೊ ಒಂದೇ ಸಲ ಎಲ್ಲ ಕೆಲಸನ ಮಾಡೋಕ್ಕಾಗಲ್ಲ, ಹಾಗೆ ನಾನು ಡಿವೈಡ್ ಮಾಡಿಕೊಂಡು ಮಾಡ್ತೀನಿ. ಸೊ ಒನ್ ಡೇ ಕಿಚನ್ ಮಾಡಿದರೆ ಒನ್ ಡೇ ಈ ಹಾಲು ಇಲ್ಲಾಂದರೆ ಈ ಶೋಕೇಸು ಮತ್ತು ಫ್ರಿಜ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಈ ಥರ ಕೆಲಸಗಳನ್ನ ಮಾಡ್ಕೊತೀನಿ. ಅಟ್ ಎ ಟೈಮ್ ಎಲ್ಲ ಮಾಡೋದಕ್ಕೆ ಹೋಗಲ್ಲ. ಸೊ ನಾನಿಲ್ಲಿ ಫ್ರಿಜ್ನ ತುಂಬ ಗಲೀಜಾಗಿತ್ತು. ನಮ್ಮ ಫ್ರಿಜ್ಜಲ್ಲಿ ಬೇರೆ ಯಾಕೋ ವಾಟರ್ ಲೀಕ್ ಆಗ್ತಾಯಿದೆ, ಅದರಿಂದ ಅಂತೂ ಫ್ರಿಜ್ಜಿನ ತುಂಬಾ ಗಲೀಜಾಗುತ್ತೆ. ಎಷ್ಟೇ ಕ್ಲೀನ್ ಮಾಡಿದ್ರೂ ಅದು ನೀರೆಲ್ಲ ಒಳಗಡೆ ಲೀಕ್ ಆಗ್ತಾ ಇದೆ. ಹಾಗಾಗಿ ಸ್ವಲ್ಪ ಅದು ಪ್ರಾಬ್ಲಮ್ ಇರೋದ್ರಿಂದ ಫ್ರಿಜ್ಜು ಕೂಡ ಗಲೀಜಾಗ್ತಾಯಿದೆ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ನಾನು ತಂದಿರೋ ತರಕಾರಿ ಎಲ್ಲ ಫುಲ್ಲು ಸ್ಟಫ್ ಮಾಡಿ ಇಟ್ಟಿದ್ದೆ. ಹಾಗೆ ಇನ್ನೊಂದೇನೆಂದರೆ, ಈ ಥರ ಸ್ಟಫ್ ಮಾಡಿರೋದ್ರಿಂದ ಹಿಂದೆ ಏನಿದೆ ಅಂತ ಗೊತ್ತಿಲ್ಲ, ಯಾವುದೇ ಫ್ರೆಶ್ ತರಕಾರಿ ಇದೆ ಅದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ಹಾಗಾಗಿ ಇವತ್ತು ಫುಲ್ಲು ಕ್ಲೀನ್ ಮಾಡ್ಕೊಬಿಡೋಣ ಫ್ರಿಜ್ನ ಅಂದ್ಬಿಟ್ಟು ಎಲ್ಲ ತೆಗೆದು ಇಡ್ತಾ ಇದೆ. ಫುಲ್ಲು ಫ್ರಿಜ್ ಫುಲ್ಲು ನಂದು ಎಲ್ಲ ಐಟಮ್ ಇತ್ತು. ಹಾಗೆಯೇ ನನ್ನ ನೈಲ್ ಪಾಲಿಷ್ಗಳು ನೋಡಿ ಒಂದು ಬುಟ್ಟಿ. ಸೊ ಅದರಲ್ಲಿ ಬೇಗ ಅಂದರೆ ಸ್ವಲ್ಪ ಹಾಳಾಗಿರುತ್ತಲ್ಲ ಆ ನೈಲ್ ಪಾಲಿಶ್ ಎಲ್ಲ ತೆಗೆದು ಬಿಸಾಕ್ಬಿಟ್ಟು ಚೆನ್ನಾಗಿರೋದೆಲ್ಲ ಎತ್ತಿಟ್ಕೊಂಡೆ. ಫ್ರಿಜ್ ನೋಡಿ ಎಷ್ಟು ಗಲೀಜಾಗಿದೆ ಅಂತ. ಈ ಫ್ರಿಜ್ನ ಕ್ಲೀನ್ ಮಾಡೋದಕ್ಕೆ ನಾನು ಒಂದು ಹೋಮ್ ಮೇಡ್ ಪ್ರಾಡಕ್ಟ್ಗಳು ತೋರಿಸ್ತೀನಿ ಯಾವ ಥರ ಮಾಡ್ಕೊಳ್ಳೋದು ಅಂತ. ಸೊ ಅದನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಲೋಟದಷ್ಟು ನೀರನ್ನ ಹಾಕ್ಕೊಳ್ಳಿ. ಹಾಗೆಯೇ ವೈಟ್ ವಿನೆಗರ್ ನೀವು ಕಿಚನಲ್ಲಿ ಯೂಸ್ ಮಾಡ್ತೀರಲ್ಲ ಆ ವಿನೆಗರ್ ಅದಾದರೂ ಸರಿಯೇ, ಒಂದು ಅರ್ಧ ಕಪ್ಪಷ್ಟು ವಿನೆಗರ್ನ ಹಾಕ್ಕೊಳ್ಳಿ. ಅದ್ರ ಜೊತೆ ಬೇಕಿಂಗ್ ಸೋಡಾ, ಸೊ ಬೇಕಿಂಗ್ ಸೋಡಾನ 1 ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾನ ಹಾಕ್ಕೊಳ್ಳಿ. ಸೊ ಅದು ಇವಾಗ ಆ್ಯಕ್ಟಿವೇಟ್ ಆಗುತ್ತೆ, ಅದನ್ನು ಆ್ಯಕ್ಟಿವೇಟ್ ಆಗೋದಕ್ಕೆ ಬಿಡಿ. ಸೊ ಅದಾದಮೇಲೆ ನಿಮಗೆ ಸ್ಮೆಲ್ಲು ಅಂದರೆ ಇದಿಷ್ಟೇ ಸಾಕಾಗಲ್ಲ, ಸ್ಮೆಲ್ಲು ಇರುತ್ತಲ್ವ ಇವಾಗ ಫ್ರಿಜ್ಜಲ್ಲೆಲ್ಲ ಸ್ಮೆಲ್ ಹಾಗೆ ಇರುತ್ತೆ. ನಾವೇನಾದ್ರು ಅಂದರೆ ಅಡುಗೆ ಏನೋ ಊಟ ಇಟ್ಟಿದ್ರೆ ಅದ್ರದ್ದೆಲ್ಲ ಸ್ಮೆಲ್ ಏನಾಗುತ್ತೆ ಫ್ರಿಜ್ಜಲ್ಲಿ ಇಟ್ಕೊಂಡಿರುತ್ತೆ. ನೀವು ಫ್ರಿಜ್ ಓಪನ್ ಮಾಡಿದ ತಕ್ಷಣವೇ ಅದೊಂಥರ ಸ್ಮೆಲ್ ಬರ್ತಾ ಇರುತ್ತೆ. ಅದೆಲ್ಲ ಬರಬಾರ್ದು ಅನ್ನೋದಕ್ಕೋಸ್ಕರ ನಾನಿವಾಗ ಸ್ವಲ್ಪ ಪಿಂಕ್ ಕಂಫರ್ಟ್ನ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ ಇದು ಎಷ್ಟು ನೀಟಾಗಿ ಆ್ಯಕ್ಟಿವೇಟ್ ಆಗುತ್ತೆ ಅಂತ. ಇದರಿಂದ ನಿಮ್ಮ ಕಿಚನಲ್ಲಿ ಏನು ಗ್ಯಾಸ್ ಸ್ಟವ್ ಇರುತ್ತಲ್ಲ ಗ್ಲಾಸ್ದು, ಅದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಸೊ ಹಾಗೆಯೇ ಇದನ್ನು ಫ್ರಿಜ್ಜು ಗ್ಲಾಸ್ ಐಟಮ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಸೊ ನೀಟಾಗಿ ಇದನ್ನು ಹಾಕಿ ಕ್ಲೀನ್ ಮಾಡಿದ ತಕ್ಷಣ ಒಂದು ಶೈನಿಂಗ್ ಬರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ. ನಾನು ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ಸೊ ಮೊದಲೆಲ್ಲ ನಾನು ಕೊಲಿನ ಆ ಥರದ್ದೆಲ್ಲ ತೊಗೊಂಡು ಯೂಸ್ ಮಾಡ್ತಾಯಿದ್ದೆ. ಇವಾಗ ಅದನ್ನೆಲ್ಲ ಸ್ಟಾಪ್ ಮಾಡಿಬಿಟ್ಟು ಸೊ ನಂಗೆ ಇದೇ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಕ್ಬಿಟ್ಟು ಒಂದೆರಡು ನಿಮಿಷ ಬಿಟ್ಟು ಒರೆಸಿದ್ರೆ ಎಷ್ಟು ಚೆನ್ನಾಗಿ ಅದ್ರದ್ದು ಇದೆಲ್ಲ ಹೋಗಿ ಎಷ್ಟು ಫುಲ್ಲು ಫ್ರೆಶ್. ಹಾಗೆಯೇ ಫ್ರಿಜ್ ಓಪನ್ ಮಾಡಿದ ತಕ್ಷಣ ಘಮ ಘಮ ಅಂತ ಕೂಡ ಸ್ಮೆಲ್ ಬರುತ್ತೆ. ಸೊ ನೀವು ಕೂಡ ಈ ಹೋಮ್ ರೆಮಿಡಿನ ಟ್ರೈ ಮಾಡಿ. ಸೊ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ನಾವು cooking soda, sorry baking soda ಮತ್ತು ಏನು ವಿನೆಗರ್ನ ಯೂಸ್ ಮಾಡಿದ್ದೀವಿ, ಅದೆರಡೂ ಅಷ್ಟೇ. ನಿಮ್ಮ ಏನಾದ್ರೂ ಸ್ಟೈನ್ ಅದೇನಾದರೂ ಇದ್ದರೆ ಅದನ್ನು ನೀಟಾಗಿ ಕ್ಲೀನ್ ಮಾಡುತ್ತೆ. ಸೊ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ, ಎಷ್ಟು ವೈಟ್. ಮೊದಲು ನೋಡಿದಾಗ ನೀವು ಹೇಗಿತ್ತು, ಇವಾಗ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ. ಅದೊಂದು ರೆಡ್ ಏನಿದೆ ಅದು ಬಂದ್ಬಿಟ್ಟು ನೈಲ್ ಪಾಲಿಶು. ಸೊ ಅದಕ್ಕೆ ನೈಲ್ ಪಾಲಿಶ್ ರಿಮೂವರ್ ಹಾಕಿನೇ ನಾನು ಕ್ಲೀನ್ ಮಾಡಬೇಕು. ಸೊ ಅದಾದಮೇಲೆ ಎಲ್ಲ ಅರೇಂಜ್ ಮಾಡಿಕೊಂಡೆ. ಅರೇಂಜ್ ಮಾಡಾದಮೇಲೆ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದೆ ಫ್ರಿಜ್ ಅಂತ. ಸೊ ಇವಾಗ ಏನು ಮಾಡಿದೆ, ಯೂಸ್ ಮಾಡೋವೆಲ್ಲ ಫ್ರಂಟಲ್ಲಿ ಇಟ್ಕೊಂಡು ಯಾವುದು ಅಂದರೆ ನಿಯರ್ ಬೈ ಹಾಳಾಗೋದಿರುತ್ತೆ ಅಂಥದ್ದೆಲ್ಲ ಬೇಗ ಬೇಗ ಯೂಸ್ ಮಾಡೋಣ ಅಂತ ಮುಂದೆ ಇಟ್ಕೊಂಡು ಹೊಸದೆಲ್ಲ ಹಿಂದೆ ಇಟ್ಟು ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ನನ್ನ ನೈಲ್ ಪಾಲಿಶು ಅಷ್ಟೇ, ಬೇಡದಿರೋದೆಲ್ಲ ಎತ್ತಿಕ್ಬಿಟ್ಟು ಇನ್ನು ಬೇಕಾಗಿರೋದು ಯಾವುದ್ಯಾವುದಿದೆ ಅದನ್ನೆಲ್ಲ ಇಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಸೊ ನನಗೆ ನೈಲ್ ಪಾಲಿಷ್ ಅಂದರೆ ತುಂಬಾ ಇಷ್ಟ, ಅಂದರೆ ಸಖತ್ ಇಷ್ಟ ಅಂತಲೇ ಹೇಳ್ಬೋದು. ಸೊ ನಾನು ಅವಾಗ ತುಂಬ ನೈಲ್ ಆರ್ಟ್ಗಳನ್ನ ಮಾಡ್ಕೊತಾ ಇದ್ದೀನಿ 4 ಡೇಸ್ 5 ಡೇಸಿಗೆಲ್ಲ ಒಂದೊಂದು. ಸೊ ಹಾಗಾಗಿ ಇಷ್ಟು ನೈಲ್ ಕಲರ್ಸ್ ಇದೆ, ಎಲ್ಲ ಒಂದಷ್ಟು ತೆಗೆದು ಬಿಸಾಕ್ತೆ ಚೆನ್ನಾಗಿಲ್ಲದೆ ಇರೋದೆಲ್ಲ. ಸೊ ಇವಾಗ ಇಷ್ಟು ಚೆನ್ನಾಗಿದೆ, ಹಾಗಾಗಿ ಎಲ್ಲ ಎತ್ತಿಟ್ಕೊಂಡೆ. ಸೊ ಅದನ್ನು ಕೂಡ ಎಲ್ಲ ಫ್ರಿಜ್ಜಲ್ಲಿ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಫ್ರಿಜ್ಜಲ್ಲಿ ನೈಲ್ ಪಾಲಿಷ್ ಇಟ್ಕೊಳ್ಳೋದ್ರಿಂದ ನೈಲ್ ಪಾಲಿಷ್ ಬೇಗ ಹಾಳಾಗಲ್ಲ. ಹಾಗೆ ಹಾಕಬೇಕಾದ್ರೆ ನೀವೇನಾದರೂ ನೈಲ್ ಪಾಲಿಷ್ ಹಾಕ್ತೀರಾ ಅಂದರೆ ಫ್ರಿಜ್ಜಿಂದ ಒಂದು 10 ನಿಮಿಷ ಮುಂಚೆನೇ ತೆಗೆದಿಟ್ಬಿಟ್ಟು ಆಮೇಲೆ ಯೂಸ್ ಮಾಡಿ. ಡೈರೆಕ್ಟಾಗಿ ಅಲ್ಲಿಂದ ತೆಗೆದು ಯೂಸ್ ಮಾಡಿದ್ರೆ ಏನಾಗುತ್ತೆ, ಅದು ಸ್ವಲ್ಪ ತಿಕ್ಕಾಗಿರುತ್ತೆ, ನಿಮ್ಗೆ ಅಷ್ಟು ಬೇಗ ಅದು ಡ್ರೈ ಔಟ್ ಆಗಲ್ಲ. ಹಾಗಾಗಿ ಸೊ ಒಂದು 10 ನಿಮಿಷ ಮುಂಚೆನೇ ತೆಗೆದಿಟ್ಬಿಟ್ಟು ಆಮೇಲೆ ಯೂಸ್ ಮಾಡಿ. ಮತ್ತು ನೀವು ಫ್ರಿಜ್ಜಲ್ಲಿ ಇಟ್ಟಿದ್ದೀರಾ ಅಂದರೆ ಅದು ಎಷ್ಟು ದಿನ ಆದರೂ ಹಾಳಾಗಲ್ಲ, ಹಾಗೇ ಇರುತ್ತೆ. ಸೊ ನೀವು ಹೊರಗಡೆ ಇಟ್ಟು ನೈಲ್ ಪಾಲಿಷ್ನ ಯೂಸ್ ಮಾಡಿ ನೋಡಿ, ಬೇಗ ಹಾಳಾಗ್ಬಿಡ್ತವೆ ನೈಲ್ ಪಾಲಿಷ್ಗಳು. ಈ ಫ್ರಿಜ್ಜಲ್ಲಿ ಇಟ್ಟರೆ ಅಷ್ಟು ಬೇಗ ಹಾಳಾಗಲ್ಲ. ಸೊ ಒಳಗಡೆ ಎಲ್ಲ ಕ್ಲೀನ್ ಮಾಡಿ ಇವಾಗ ಹೊರಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಹೊರಗಡೆ ಏನಾಗುತ್ತೆ, ನನ್ನ ಮಗ ಏನು ತಿನ್ನಲಿ ಬಂದ್ಬಿಟ್ಟು ಇದ್ರ ಮೇಲೆ ಮುಟ್ಟೋದು, ಅದೆಲ್ಲ ಕಲೆಗಳೆಲ್ಲ ಕುತ್ಕೊಂಡಿತ್ತು. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಯಿತು ಅಂತ. ಸೊ ಎಲ್ಲ ಕೆಲಸ ಮುಗಿಸಿ ಸರಿ ಅಂದ್ಬಿಟ್ಟು ಅನಿ ಬಾಕ್ಸಿಗೂ ಕೂಡ ಮಾಡ್ಕೋಬೇಕಾಗಿತ್ತು. ಹಾಗೆ ನಮಗೆ ಮಧ್ಯಾಹ್ನ ಊಟಕ್ಕೆ ಒಂದು ಸಿಂಪಲಾಗಿ ಒಂದು ಮಶ್ರೂಮ್ ಪಲಾವ್ ಮಾಡೋಣ ಅಂದ್ಬಿಟ್ಟು ಸೊ ಮಶ್ರೂಮ್ ಪಲಾವ್ನ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತು ಮನೇಲಿ ಮಕ್ಕಳು ಅವ್ರಿಗೆ ರಜೆ ಕೂಡ ಇತ್ತು ಇವತ್ತು. ಸೊ ಅಂದರೆ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇತ್ತು ಬೆಳಗ್ಗೆನೆ, ಅದು ಮುಗಿಸ್ಕೊಂಡು ಸೊ ಮನೆ ಕರ್ಕೊಬಂದೆ. ಇಲ್ಲಿ ಅವ್ರ ಅಪ್ಪಂಗೆ ಅವರು ಇಬ್ಬರೂ ಮಸಾಜ್ ಮಾಡೋದು ಕಾಂಪಿಟೇಷನ್ ಮೇಲೆ. ಸೊ ಇವರಿಬ್ಬರು ಮನೇಲಿದ್ದಾರೆ ಅಂದರೆ ಇವರಿಬ್ಬರೂ ಸುಮ್ಮನೆ ಬಿಟ್ಟರೆ ನನಗೆ ಕೆಲಸ ಜಾಸ್ತಿ ಕೊಡ್ತಾರೆ. ಅಂದರೆ ಮನೇಲೆಲ್ಲ ಹರಗೋದು, ಎಲ್ಲ ಗಲೀಜು ಮಾಡೋದು ಮಾಡ್ತಾ ಇರ್ತಾರೆ. ಅದಕ್ಕೆ ಅವ್ರಿಗೇನೇ ಕೆಲಸ ಕೊಟ್ಟಿದ್ದೆ, ಸೊ ರನ್ನಿಂಗ್ ರೇಸ್ ಮಾಡಿ ಅಂತ.
I first started.
ಏ.
ಯಾರು ಫಸ್ಟು? ನಾನಾ? ಅಮ್ಮನ ಯಾರು? ನಾನ್ ತಾನೇ.
ಹೌದು.
ಆ?
ಹೌದು, ಸ್ಟಾರ್ಟ್.
ಓಡ್ತಾವ್ ಇವನು. ಲಾಸ್ಟ್ ಮಾಡು.
ಆಯ್ತು.
ಲಾಸ್ಟ್ ಮಾಡು.
ಆಯ್ತು.
ಕಪ್ಪೆ ಕಪ್ಪೆ ಬಾಸಿ ಕಪ್ಪೆ ಈ ಥರ ಒಂದು ಜಂಪ್.
ಅವ್ರನ್ನೆಲ್ಲ ಆಟ ಆಡಿಸೋ ಅಷ್ಟರಲ್ಲಿ ಸೊ ನನ್ನ ಅಡುಗೆ ಕೂಡ ರೆಡಿಯಾಗಿತ್ತು. ಒಳ್ಳೆ ಟೇಸ್ಟಿ ಮಶ್ರೂಮ್ ಪಲಾವ್ ನಮ್ಮ ಮನೇಲಿ ಎಲ್ರಿಗೂ ಸಖತ್ ಇಷ್ಟ ಆಗುತ್ತೆ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಅಂದರೆ ಸಿಂಪಲ್ಲಾಗಿ ಬೇಗನೆ ಕ್ವಿಕ್ಕಾಗಿ ಮಾಡಿದೆ. ಸೊ ಅನಿಗೆ ಕ್ಯಾಬ್ ಕೂಡ ಬರೋ ತನಕ ಸ್ವಲ್ಪ ಹೊತ್ತು ನಾನು ಮಲ್ಕೊಂಡಿರ್ತೀನಿ ಅಂತ ಹೇಳಿ ಅವ್ರು ಮಲ್ಕೊಂಡಿದ್ರು. ಅವ್ರಿಗೇನಾಗ್ತದೆ, ಬೆಳಗ್ಗೆ ಹೊತ್ತು ಕರೆಕ್ಟಾಗಿ ನಿದ್ದೆ ಆಗ್ತಾಯಿಲ್ಲ, ಹಾಗಾಗಿ ಇವಾಗ ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತಾಯಿದ್ರು. ಸೊ ಇದು ನೋಡಿ ನನ್ನ ಲಂಚ್ ಪ್ಲೇಟ್ ಇವತ್ತು. ಸೊ ಸ್ಟೀಮ್ಡ್ ವೆಜಿಟೇಬಲ್ಸು ಹಾಗೆಯೇ ಮೊಸರು ಬಜ್ಜಿ, ಸೊ ಪಲಾವ್ನ ತೊಗೊಂಡೆ ಇವತ್ತು ಮಧ್ಯಾಹ್ನ ಊಟಕ್ಕೆ. ಅದಾದಮೇಲೆ ಸ್ನಾನ ಎಲ್ಲ ಮಾಡಿಕೊಂಡು ಸೊ ಮತ್ತೆ ಈವ್ನಿಂಗ್ ವಿಡಿಯೋನ ಕಂಟಿನ್ಯೂ ಮಾಡಿದೆ. ಸ್ವಲ್ಪ ಹೊತ್ತು ರೆಸ್ಟ್, ಅಂದರೆ ಸ್ವಲ್ಪ ಹೊತ್ತು ಅಂದರೆ ಒಂದು ಹಾಫ್ ಆನ್ ಅವರ್ ಅಷ್ಟೇ, ಹಾಫ್ ಆನ್ ಅವರ್ ರೆಸ್ಟ್ ಮಾಡಿಬಿಟ್ಟು ಸೊ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ನಂದು ಈವ್ನಿಂಗ್ ಏನಿರುತ್ತೆ ಡ್ರಿಂಕ್ ನಾನು ಫ್ರೆಶ್ ತೊಗೊತೀನಲ್ಲ, ಸೊ ಆ ಫ್ರೆಶ್ನ ಕುಡಿಯೋಣ ಅಂದ್ಬಿಟ್ಟು ಸೊ ಬಿಸಿ ನೀರನ್ನ ಕಾಯಿಸಿಟ್ಟಿದ್ದೆ. ಬಿಸಿ ನೀರಿಗೆ 1 or 2 table spoon ಅಷ್ಟು ಅದು ಅದರಲ್ಲೇ ಕೊಟ್ಟಿರ್ತಾರೆ ಒಂದು ಚಿಕ್ಕ ಸ್ಪೂನು. ನಾನು ಯಾರಿಗೂ ಸಜೆಸ್ಟ್ ಮಾಡಲ್ಲ ಈ ಪ್ರಾಡಕ್ಟ್ನ ನೀವು ತೊಗೊಳ್ಳಿ ಅಂತ. ಸೊ ನನಗದೊಂದು ಅಭ್ಯಾಸ ಇರೋದ್ರಿಂದ ಅಷ್ಟೇ ಕುಡಿತಾ ಇದ್ದೀನಿ. ಸೊ ಇದನ್ನು ನಾನು ಯಾರಿಗೂ ರೆಕಮೆಂಡ್ ಮಾಡಲ್ಲ ತೊಗೊಳ್ಳಿ ಅಂತ. ಅದಕ್ಕಿಂತ ಬೆಟರಾಗಿ ನೀವು ಮನೆಯಲ್ಲೇ ಒಂದಷ್ಟು ಪ್ರಾಡಕ್ಟ್ಗಳನ್ನ ರೆಡಿ ಮಾಡ್ಕೊಬೋದು. ನಾನು ಕೂಡ ಅದು ಖಾಲಿಯಾಗೋ ತನಕ ಕುಡಿಯೋಣ ಅಂದ್ಕೊಂಡಿದ್ದೀನಿ, ಆಮೇಲೆ ಏನು ಅದಕ್ಕೆ ಹೋಗೋದು ಬೇಡ ಅಂತ. ಸೊ ಏಕೆಂದರೆ ಅದು ಹೆಂಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಅಂದರೆ, ಸೊ ಇದು ಬೇಕು, ಅದು ಕುಡಿದ್ರೇ ಒಂದು ರಿಲೀಫ್ ಅನ್ನೋ ಥರ ಆಗಿಬಿಟ್ಟಿದೆ. ಹಾಗಾಗಿ
ಹಾಯ್, ನಮಸ್ತೆ. ಸೊ ಮತ್ತೆ ಇವಾಗ ಈವ್ನಿಂಗ್ ಇಂದ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ಏನೇನಾಯ್ತು ಅಂತ ಎಲ್ಲ ನೋಡಿದ್ದೀರಾ. ಹಾಗೆ ಇವತ್ತಿನ ಡೇ ಅಂತೂ ತುಂಬಾ ಚೆನ್ನಾಗಿತ್ತು, ಒಂದು ಪ್ರೊಡಕ್ಟಿವ್ ಡೇ ಅಂತಾನೆ ಹೇಳ್ಬೋದು. ಬೆಳಗ್ಗೆಯಿಂದ ಇವಾಗಿನ ತನಕನೂ ಏನಾದ್ರೂ ಒಂದು ಮಾಡ್ಕೊಂಡೇ ಇದೆ. ಸೊ ಹಾಗೆ ಇವತ್ತು ಕಿಚನ್ ಕ್ಲೀನಿಂಗ್ ಹೋಮ್ ರೆಮಿಡಿ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ನೀವು ಕಿಚನ್ ಕೂಡ ಕ್ಲೀನ್ ಮಾಡ್ಕೋಬೋದು, ಹಾಗೇನೆ ನಿಮ್ದು ಫ್ರಿಡ್ಜ್ ಏನಿದೆ ಅದು ಮತ್ತೆ ಗ್ಲಾಸ್ ಐಟಮ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಆ ಹೋಮ್ ರೆಮಿಡಿನೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಅದು ನಾನು ತುಂಬಾ ದಿನದಿಂದ ಯೂಸ್ ಮಾಡ್ತಾ ಇದ್ದೆ. ಸೊ ನಿಮ್ ಜೊತೆ ಇವತ್ತು ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಹಾಗಾಗಿ ಅದನ್ನ ಶೇರ್ ಮಾಡ್ಕೊಂಡೆ. ಹಾಗೆ ಇವತ್ತು ನನ್ನ weight loss challenge Day 10 ಆಗಿರುತ್ತೆ. ಸೊ ನನ್ನ ವೆಯ್ಟ್ ಲಾಸ್ ಎಷ್ಟಾಗಿದೆ ಅಂತ ನಿಮ್ಗೂ ತಿಳ್ಕೊಳ್ಳೋ ಆಸಕ್ತಿ ಇರುತ್ತೆ ಅನ್ಕೊಂಡಿದೀನಿ. ಸೊ ನಂದು ಫಸ್ಟ್ ಡೇ ನನ್ನ ವೆಯ್ಟ್ ಲಾಸ್ ಚಾಲೆಂಜ್ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ಡೇ ನನ್ನ ವೆಯ್ಟ್ ಇದ್ದಿದ್ದು ಸೊ 82.5 kg ಇತ್ತು. ಸೊ ಇವತ್ತು ನನ್ನ ವೆಯ್ಟ್ ಇರೋದು ಸೊ 81 kg. So 1.5 kg ಅಷ್ಟು ವೆಯ್ಟ್ ಲಾಸ್ ಆಗಿದೆ. ಸೊ ಇದು ಒಂದು ಹೆಲ್ದಿ ವೇಯಲ್ಲಿ ವೆಯ್ಟ್ ಲಾಸ್ ಆಗಿದೆ ಅಂತಲೇ ಹೇಳ್ಬೋದು. ಯಾವುದೇ ಕ್ರಾಸ್ ಡಯಟ್ ಇಲ್ಲ. ಸೊ ಹೊಟ್ಟೆ ತುಂಬ ತಿನ್ಕೊಂಡು ಸೊ ವೆಯ್ಟ್ ಲಾಸ್ನ ಮಾಡಿರೋದು. ಅಂದರೆ ನಮ್ಮ ಬಾಡಿಗೆ ಏನು ಬೇಕು ಅದನ್ನು ಕೊಟ್ಕೊಂಡು ಈ ಸಲ ವೆಯ್ಟ್ ಲಾಸ್ನ ಮಾಡಿರೋದು. ಯಾವುದೇ ರೀತಿ ಕ್ರಾಸ್ ಡಯಟ್ ಆಗಲಿ ಇದು ಯಾವುದನ್ನು ನಾನು ಈ ಸಲ ಫಾಲೋ ಮಾಡಿಲ್ಲ. ಏಕೆಂದರೆ ತುಂಬ ಸಲ ನಾನು ಅದನ್ನು ಮಾಡಿ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀನಿ, ಬಟ್ ಅದು ಯಾವುದು ನನಗೆ ಅಂದರೆ ಲಾಂಗ್ ಟರ್ಮ್ ಇರಲಿಲ್ಲ. ಬಿಟ್ಟ ತಕ್ಷಣವೇ ಮತ್ತೆ ಅದಕ್ಕಿಂತ ಡಬಲ್ ಆಗಿದ್ದೀನಿ. ಸೊ ಹಾಗಾಗಿ ಈ ಸಲ ಆ ತಪ್ಪನ್ನ ಮಾಡೋದು ಬೇಡ, ಒಂದು ಒಳ್ಳೆ ರೊಟೀನ ಫಾಲೋ ಮಾಡಿಕೊಂಡು ಹೆಲ್ದಿಯಾಗಿ ವೆಯ್ಟ್ ಲಾಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿ ಈ ರೊಟೀನ ಸ್ಟಾರ್ಟ್ ಮಾಡಿದೆ. ಸೊ ನಾನಿವಾಗ 1.5 kg weight loss ಆಗಿದ್ದೀನಿ 10 ಡೇಸಿಗೆ. ಸೊ ಇದನ್ನೇ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋದರೆ maybe monthly 6 to 7 kg weight loss ಆಗುತ್ತೆ ಆರಾಮಾಗಿ. ಸೊ ನಂದು ಆಲ್ಮೋಸ್ಟ್ 7 kg ಒಂದು ಮಂತಿಗೆ ಟಾರ್ಗೆಟ್ ಇಟ್ಕೊಂಡಿದ್ದೀನಿ. ಸೊ 2 ಮಂತ್ಸಲ್ಲಿ 14 kg weight loss ಆಗಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟಾಗುತ್ತೆ ಅಂತ. ಬಟ್ ಇದೇ ರೊಟೀನ ನಾನು ಫಾಲೋ ಮಾಡ್ತೀನಿ. ಇದ್ರ ಜೊತೆಗೆ ನಾನು ಹಾಗೆ ಸ್ಟೆಪ್ಸ್ ಕೂಡ ಆ್ಯಡ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಡೈಲಿ 10K ಸ್ಟೆಪ್ಸ್ನ ಆ್ಯಡ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಸೊ ಅದೊಂದು ಫಾಲೋ ಮಾಡ್ಕೊಂಡ್ರೆ ನೋಡೋಣ ಹೇಗೆ ವೆಯ್ಟ್ ಲಾಸ್ ಆಗುತ್ತೆ ಅಂತ. ಅಂದರೆ ನಮ್ಮ ಬಾಡಿ ಸ್ವಲ್ಪ ಫಸ್ಟ್ ಸ್ವಲ್ಪ ದಿನ ವಾಟರ್ ಏನು ವೆಯ್ಟ್ ಇರುತ್ತೆ ಅದು ರೆಡ್ಯೂಸ್ ಆಗುತ್ತೆ. ಅದಾದಮೇಲೆ ನಮ್ಮ ಬಾಡಿ ವೆಯ್ಟ್ ರೆಡ್ಯೂಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಂದು ಪ್ರೀವಿಯಸ್ಸಲ್ಲಿ ಏನಂದರೆ ಈ ಥರ ಎಲ್ಲ ಮಾಡಿದರೆ ನಾನು ಬೇಗ ಬೇಗ ವೆಯ್ಟ್ ಲಾಸ್ ಆಗ್ತಾಯಿತ್ತು. ಬಟ್ ಈ ಸಲ ಏನೋ ತುಂಬ ಸ್ಲೋ ಇದೆ. ಓಕೆ, ನನಗೇನು ಅಂದರೆ ನನಗೆ ವೆಯ್ಟ್ಗಿಂತ ನನ್ನ ಬಾಡಿಯಲ್ಲಿ ಚೇಂಜಸ್ ಕಾಣಿಸ್ತಾ ಇದೆ. ಇದಕ್ಕಿಂತ ನನ್ನ ಬಾಡಿಯಲ್ಲಿ ತುಂಬ ಚೇಂಜಸ್ ಕಾಣಿಸ್ತಾ ಇದೆ. ನನ್ನ ಫೇಸ್ ಕೂಡ ಸಣ್ಣ ಆಗಿದೆ, ಹಾಗೆ ನನ್ನ ವೇಸ್ಟ್ ಲೈನ್ ಕೂಡ ಸ್ವಲ್ಪ ಸಣ್ಣ ಆಗಿದೆ. ಸೊ ಬಾಡಿ ಟೋನಿಂಗ್ ಬರೋದು main important. So weight loss ಮಾಡಿಕೊಂಡು ಬರೀ ಸ್ಕೇಲ್ ಮೇಲೆ ನಮ್ಮದು ಫೋಕಸ್ ಇದ್ದರೆ ಏನೂ ಯೂಸ್ ಇಲ್ಲ. ಸೊ ಬಾಡಿನ ಶೇಪ್ ಮಾಡಿಕೊಂಡು ಹಾಗೇನೆ ಮಸಲ್ನ ಗೇನ್ ಮಾಡಿಕೊಂಡು ಹೆಲ್ದಿಯಾಗಿ ವೆಯ್ಟ್ ಲಾಸ್ ಮಾಡೋಣ ಈ ಸರಿ. ಸೊ ನನಗಂತೂ ತುಂಬಾ ಖುಷಿ ಇದೆ, 1.5 kg weight loss ಆಗಿರೋದು 10 ಡೇಸಿಗೆ. It's good. So ನಾನು ಯಾವುದೇ ರೀತಿ ಕ್ರಾಸ್ ಡಯಟ್ ಮಾಡ್ದೇ ಆಗಿರೋದು. ಸೊ ಇದು ಇವತ್ತಿನ ಅಂದರೆ ನಾನು ಬೆಳಗ್ಗೆನೇ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಆದರೆ ಆವಾಗಲೇ ಶೇರ್ ಮಾಡಿಕೊಂಡ್ರೆ ಅದು ಅಷ್ಟೊಂದು ಕ್ಯೂರಿಯಾಸಿಟಿ ಇರಲ್ಲ. ಸೊ ಆಮೇಲೆ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸೊ ಇವಾಗ ಹೇಳ್ತಾ ಇದ್ದೀನಿ. ಸೊ ನೀವು ಕೂಡ ಈ ಡಯಟ್ನ ಫಾಲೋ ಮಾಡಿಕೊಂಡು ಆರಾಮಾಗಿ ವೆಯ್ಟ್ ಲಾಸ್ನ ಮಾಡ್ಕೋಬೋದು. ಅಂದರೆ ಒಂದೊಂದು ಅಂದರೆ ಒಬ್ಬೊಬ್ಬರ ಬಾಡಿ ಒಂದೊಂದು ಥರ ಇರುತ್ತೆ. ನಿಮ್ಗೆ ಇದು ಬಂದ್ಬಿಟ್ಟು ನಾರ್ಮಲ್ ಜನರಲ್ ಡಯಟ್. ಸೊ ಇದನ್ನು ಯಾರು ಬೇಕಾದರೂ ಮಾಡ್ಬೋದು. ಅಂದರೆ ಸ್ಪೆಸಿಫಿಕ್ ಆಗಿ ಒಂದು ನ್ಯೂಟ್ರಿಷನ್ ನನಗೇನು ಇದೇ ಥರ ಮಾಡಿ ಅಂತ ಗೈಡ್ ಕೊಟ್ಟು ಮಾಡ್ತಾರ ಅಂತ ಡಯಟ್ ಅಲ್ಲ. ಸೊ ನಾನು ನಮ್ಮ ಮನೇಲಿ ಏನು ಮಾಡ್ತೀನೋ ಅದನ್ನು ಸ್ವಲ್ಪ ಹೆಲ್ದಿ ವರ್ಷನ್ ಆಗಿ ಚೇಂಜ್ ಮಾಡಿಕೊಂಡು ಮಾಡ್ತಾ ಇರೋಂಥ ಡಯಟು. ಸೊ ಇದನ್ನು ಆಬ್ವಿಯಸ್ಲಿ ಯಾರು ಕೂಡ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಇವಾಗ ಈವ್ನಿಂಗಿಗೆ ನಾನು ಫ್ರೆಶ್ ಕುಡ್ದಿದ್ದೀನಿ. ಸೊ ಇವಾಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು, ಸೊ ಟೆಂಪಲ್ ಸಾರಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇವಾಗ ನಾನು ಜಿಮ್ಗೆ ಕೂಡ ಹೋಗಬೇಕು. ನಿನ್ನೆ ಜಿಮ್ ಸ್ಕಿಪ್ ಮಾಡಿದ್ದೀನಿ. ನಿನ್ನೆ ಜಿಮ್ ಸ್ಕಿಪ್ ಮಾಡಿ ಒನ್ ಡೇ ಹೋಗಿಲ್ಲ. ನಾನು 60 ಡೇಸಲ್ಲಿ ಒನ್ ಡೇನು ಜಿಮ್ನ ಸ್ಕಿಪ್ ಮಾಡೋದು ಬೇಡ ಅಂದ್ಕೊಂಡಿದ್ದೆ. ಬಟ್ ಏನಂದರೆ ನಿನ್ನೆ ಹೆವಿ ಕೆಲಸ ಆಗಿದ್ರಿಂದ ಸೊ ಹೋಗೋಕ್ಕಾಗಿಲ್ಲ. ಹಾಗೆ ಇವತ್ತು ಕೂಡ ಅಷ್ಟೇ ಒಂದಷ್ಟು ಚಿಕ್ಕ ಪುಟ್ಟ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡಿದ್ದೀನಿ. ಇನ್ನೇನು 2 ಡೇಸ್ ಇದೆ ಹಬ್ಬ, ಶಿವರಾತ್ರಿ ಹಬ್ಬ. ನಾಳೆ ಒಂದಿನ ಇನ್ನೊಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ಸೊ ಹಬ್ಬದ ಕೆಲಸ ಅಂತೂ ಕಂಪ್ಲೀಟಾಗಿ ಮುಗಿಯುತ್ತೆ. ಬನ್ನಿ ಇವಾಗ ರೆಡಿಯಾಗಿ ಜಿಮ್ಗೆ ಹೋಗೋಣ. ಸೊ ಜಿಮ್ಮಿಗೆ ಹೋಗೋದಕ್ಕೆ ಇವಾಗ ರೆಡಿ ಆಗಿದ್ದೀನಿ. ಜಿಮ್ಗೆ ಹೋಗೋಕ್ಕಿಂತ ಮುಂಚೆ ಸೊ 5 ಬಾದಾಮಿ ಹಾಗೇನೆ ಒಂದೆರಡು ಖರ್ಜೂರನ ತಿಂದು ಹಾಗೆ ನಂದು ಪ್ರೀ ವರ್ಕೌಟ್ನ ಕುಡ್ಬಿಟ್ಟು ಹೋಗ್ತಾ ಇದ್ದೀನಿ.
ನಂಗೆ ಏನದು
ಕ್ರಿಯೇಟಿನ್ ಅದು ಜಿಮ್ಮಿಗೆ ಕುಡಿಯೋದು, ನೀನು ಕುಡಿಯೋದಲ್ಲ.
ನಾನು ಜಿಮ್ ಮಾಡ್ತೀನಮ್ಮ ಇಲ್ಲಿ.
ಜಿಮ್ ಮಾಡೋಕ್ಕಿನ್ನ ಏಜ್ ಐತೆ ಬಿಡು, ಮಾಡುವಂತೆ ಬೇಡ.
ಅಮ್ಮ ಅಮ್ಮ ಪ್ಲೀಸ್ ಅಮ್ಮ, ನಾನು ಜಿಮ್ ಮಾಡ್ತೀನಿ ಅಮ್ಮ ಪ್ಲೀಸ್.
ಇದು ಮಕ್ಕಳು ಕುಡಿಯೋ ಹಾಗಿಲ್ಲ.
ಅಮ್ಮ ಮಕ್ಕಳು ಕುಡಿಬಹುದು.
ಸೊ ಇವಾಗ ಜಿಮ್ ಮುಗಿಸ್ಕೊಂಡು ಮನೆಗೆ ಬಂದೆ. ಸೊ ಇವತ್ತು ಥೈಸ್ ಆ್ಯಂಡ್ ಶೋಲ್ಡರ್ ವರ್ಕೌಟ್ ಇತ್ತು. ಸೊ ಥೈಸ್ ವರ್ಕೌಟ್ ನಾಳೆ ಇತ್ತು ಆ್ಯಕ್ಚುಲಿ ನಂದು ಇದ್ರ ಪ್ರಕಾರ, ಲಿಸ್ಟ್ ಪ್ರಕಾರ. ಆದರೆ ನಾನು ಇವತ್ತೇ ಮಾಡಿದೆ, ಏಕೆಂದರೆ ನಾಳೆ ಸ್ಯಾಟರ್ಡೇ ಇರುತ್ತೆ. ಸ್ಯಾಟರ್ಡೇ ಬಂದು ನಾನು ಹೊರಗಡೆ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ. ಥೈಸ್ ವರ್ಕೌಟ್ ಮಾಡಿದ್ರೆ ಗೊತ್ತಲ್ಲ ನನಗೆ ಕರೆಕ್ಟಾಗಿ ನಡೆಯೋಕ್ಕೆ ಆಗಲ್ಲ, ಕಾಲು ಫುಲ್ಲು ನೋವಾಗುತ್ತೆ. ಸೊ ಹಾಗಾಗಿ ಏನು ಮಾಡ್ತೀನಿ, ನಾನು ಇವತ್ತೇ ಮುಗಿಸ್ಕೊಬಿಟ್ಟೆ, ನಾಳೆ ಬೈಸಿಪ್ಸ್ ಆ್ಯಂಡ್ ಬ್ಯಾಕ್ ವರ್ಕೌಟ್ನ ಮಾಡ್ಕೋಬೋದು ಅಂತ. ಸೊ ನನಗೋಸ್ಕರ ಕ್ಯೂಟಿ ಏನೋ ಮಾಡ್ತಾ ಇದ್ದಾಳೆ ನೋಡಿ ಕಿಚನಲ್ಲಿ. ಬನ್ನಿ ಏನು ಮಾಡ್ತಾ ಇದ್ದಾಳೆ ಅಂತ ನೋಡೋಣ. ಕ್ಯೂಟಿ, ಏನು ಮಾಡ್ತಾಯಿದ್ದೀಮ್ಮ?
ಏನೋ ಮಾಡ್ತಾ ಇದ್ದೀನಿ.
ಏನು?
ಸಲಾಡ್.
ಸಲಾಡಾ? ಏನು ಸಲಾಡ್ ಮಾಡ್ತಾಯಿದ್ಯಾ?
Broccoli vegetable salad.
Broccoli vegetable ಸಲಾಡಾ? So ಅದಕ್ಕೆ ಸ್ವಲ್ಪ ಪನ್ನೀರು ಆ್ಯಡ್ ಮಾಡಪ್ಪ ಪ್ರೋಟೀನ್ಗೆ. ಓಕೆ ಸರಿ, ಅದನ್ನು ಮಾಡು
ನಂಗೆ ಮಾಡಕ್ಕೆ ಬರಲ್ಲ. ನಾನು ಮಾಡ್ತೀನಿ, ನಾನು ಮಾಡ್ತೀನಿ.
ಹಾಂ, ಸೊ ನನಗೋಸ್ಕರ ಕ್ಯೂಟಿ ಸೊ ಸಲಾಡ್ನ ಮಾಡ್ತಾ ಇದ್ದಾಳೆ ನೋಡಿ. ಇಲ್ಲೆಲ್ಲ ನೀಟಾಗಿ ಹಚ್ಕೊಂಡಿದ್ದಾಳೆ. ಕ್ಯೂಟಿ ಏನಂದರೆ ಫುಲ್ ಎಲ್ಲ ಚಿಕ್ಕ ಚಿಕ್ಕದಾಗಿ ನೀಟಾಗಿ ಕಟ್ ಮಾಡ್ಕೊತಾಳೆ ಸಲಾಡ್ಗೆ ಯಾವ ಥರ ಬೇಕು ಆ ಥರ. ಬೇಗ ಬೇಗ ಮಾಡಿ ಮುಗಿಸ್ಮಗನೆ. ಸೊ ನನಗೂ ಕೂಡ ಸ್ವಲ್ಪ ಟಯರ್ಡ್ ಆಗಿದೆ, ನೆನ್ನೆ ಬೇರೆ ವರ್ಕೌಟ್ ಮಾಡಿರಲಿಲ್ವಲ್ಲ. ಸೊ ಇವತ್ತು ಥೈಸ್ ಮಾಡಿದ್ದಕ್ಕೆ ಸ್ವಲ್ಪ ಹೆವಿ ಹೆವಿ ಫೀಲ್ ಅನ್ನಿಸ್ತಾ ಇದೆ. ಸೊ ಹೆಂಗೋ ಇವಾಗ ಸಲಾಡ್ ಮಾಡ್ತಾಳೆ, ಸಲಾಡ್ ತಿಂದು ಸೊ ಆರಾಮಾಗಿ ನಿದ್ದೆ ಮಾಡಿಬಿಡೋಣ. ನೆನ್ನೆ ಮಲ್ಕೊಳ್ಳೋ ಅಷ್ಟೊತ್ತಿಗೆ ಸಖತ್ ಲೇಟಾಗಿತ್ತು. ಸೊ ಇವತ್ತು ಬೇಗ ಮಲ್ಕೊಳ್ಳೋಣ. ನೆನ್ನೆ ಕ್ಯೂಟಿ ಮಲ್ಕೊಂಡಿದ್ದು ಲೇಟು, ಸೊ ನಾನು ಮಲ್ಕೊಂಡು ಲೇಟು. ನಾನು ವೀಡಿಯೋ ಎಲ್ಲ ಎಡಿಟ್ ಮಾಡಿ ಮಲ್ಕೊಳ್ಳೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 1:30 ಆಗಿತ್ತು. ಕ್ಯೂಟಿನೂ ನನ್ನ ಜೊತೆನೇ ವೆಯ್ಟ್ ಮಾಡ್ಕೊಂಡಿಲ್ಲ, ನೀನು ಮಲ್ಕೊಂಡ್ಮೇಲೆ ಮಲ್ಕೊತೀನಮ್ಮ ಅಂತ. ಹಾಗಾಗಿ ಅವಳು 1:30ಗೆ ಮಲ್ಕೊಂಡ್ಳು. ಸೊ ನಾನು ಕೂಡ 1:30ಗೆ ಮಲ್ಕೊಂಡೆ. ಇವತ್ತು ಸ್ವಲ್ಪ ಬೇಗ ಮಲ್ಕೊಳ್ಳೋಣ. ಗ್ಲಾಸಿಗೆ ಹಾಕಿದರೆ ಏನಾಗಲ್ಲ, ಚೆಲ್ತಾ. ಕ್ಯೂಟಿ ನೋಡಿ ಇಲ್ಲಿ ಮತ್ತೆ ಒಂದು ಪೇಂಟ್ ಮಾಡಿ ಇಟ್ಟಿದ್ದಾಳೆ ಕಪ್ಪನ್ನ. ಸೊ ಇದಕ್ಕೆ ಮನಿ ಪ್ಲಾಂಟ್ ಹಾಕಿಟ್ಟಿದೆ, ಅದು ಬೇರೆದು. ಸೊ ಇವಾಗ ಇದು ಹೊಸದಕ್ಕೆ ಮಾಡಿಟ್ಟಿದ್ದಾರೆ.
ಅದನ್ನು ತೊಳ್ದ.
ಸೊ ಸಲಾಡ್ ಕೂಡ ರೆಡಿ. ಇವು ಏನಿದು ಎಲ್ಲ ಅರಶಿನ ಕಲರು
ಅರ್ಶಿನ ಅಲ್ಲಮ್ಮ ಅದು.
ಮತ್ತೆ
ಅದು ಚಿಲ್ಲಿ.
ಏನು
Chilli, chilli powder.
Chill ಅದು ಅಲ್ಲಿ ಎಲ್ಲೋಡಲ್ಲಿ ಸ್ಟವ್ ಹತ್ರ. ಹಾಂ, ಎಲ್ಲಿ ಇದು? ನಮ್ಮ ಕ್ಯೂಟಿ ಏನು ಗೊತ್ತಾ, ನನಗಿಂತ ತುಂಬ ಟೇಸ್ಟಿಯಾಗಿ ಮಾಡ್ತಾಳೆ ಸಲಾಡ್ನ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಎಲ್ಲ ಜಾಸ್ತಿ ಹಾಕ್ಬಿಟ್ಟು ಮಾಡಿರ್ತಾಳೆ. ಸೊ ಇವಾಗ ಇದಕ್ಕೆ ಪನ್ನೀರ್ ಫ್ರೈ ಅಂದರೆ ಏನು ಗೊತ್ತಾ, ಮಾಡ್ತಾಳೆ. ಬಟ್ ನೋಡಿ ಇಲ್ಲಿ ಕಿಚನ್ ಎಲ್ಲ ಫುಲ್ ಗಲೀಜು ಮಾಡಿಟ್ಟಿರ್ತಾಳೆ, ಎಲ್ಲ ಹರ್ಕೊಂಡು. ಅಷ್ಟೆಲ್ಲ ಕ್ಲೀನ್ ಮಾಡಿದ್ದೀವಿ, ನೋಡಿದ್ರೆ ಫುಲ್ ಎಲ್ಲ ಹರ್ಕೊಂಡಿದ್ದಾಳೆ, ಎಲ್ಲ ಇಲ್ಲಿಲ್ಲೇ ಇಟ್ಕೊಂಡು.
ಹಾಂ, ಈ ಕ್ಯೂಟೆ.
ಚೆನ್ನಾಯ್ತಮ್ಮ?
ಸಖತ್ತಾಗೈತೆ, ಸೂಪರ್ ಐತೆ. ಏನು ಗೊತ್ತಾ, ಕ್ಯೂಟಿ ಸಲಾಡ ಚೆನ್ನಾಗಿ ಮಾಡ್ತಾಳೆ, ಟೇಸ್ಟಿಯಾಗಿ ಮಾಡ್ತಾಳೆ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಾಕಿರ್ತಾಳೆ. ಸೊ ಫ್ರೈ ಕೂಡ ಅಷ್ಟೇ, ಚೂರೇ ಚೂರು ಆಯಿಲ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿದ್ದಾಳೆ. ಸೊ ಟೇಸ್ಟ್ ಎಲ್ಲ ಸೂಪರ್. Thank you.
Welcome.